ನೀವು ಹಾಕಿರ್ತಕ್ಕಂಥ ಪಿಟಿಷನ್ಗೆ ಗೌರ್ಮೆಂಟ್ ಕಡೆಯಿಂದ ಯಾವ ಥರದ ಸಪೋರ್ಟ್ ಸಿಗುತ್ತೆ ಅಂತ ನೀವು ಹೇಳ್ತೀರಿ? ಮತ್ತು ಇದು ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳುತ್ತಾ, ನೀವು ಸಂಘ ಸಂಸ್ಥೆಗಳು ಕ್ಯಾನ್ಸಲ್ ಆಗುತ್ತಾ darshan ಅವ್ರದ್ದು, ಏನು ಹೇಳ್ತೀರಿ ಈ ಟೈಮಲ್ಲಿ ಅಂತ?
100% ನಾನು ಇದನ್ನ ಕ್ಯಾನ್ಸಲ್ ಮಾಡಿಸೇ ಮಾಡಿಸ್ತೀನಿ. That is ನಾನು ಹೋರಾಟ ಮಾಡೇ ಮಾಡ್ತೀನಿ. ಪೆಟಿಷನ್ ಕೊಟ್ಟ ತಕ್ಷಣ ನಾನು ವೃತ್ತಿಯಲ್ಲಿ 18 ವರ್ಷ ಕ್ರಿಮಿನಲ್ ಲಾಯರು, ಕರ್ನಾಟಕದಲ್ಲಿ ಹೇಗೆ ಏನು ಹೇಗೆ ವರ್ಕ್ ಆಗುತ್ತೆ ಅಂತ ನನಗೆ ಗೊತ್ತಿದೆ. ಸೊ ಪೆಟಿಷನ್ ಕೊಟ್ಟು ಒಂದು ವಾರ ನಾನು ಏನೂ ಮಾಡಲ್ಲ, 7 ದಿನ ತನಕ ನಾನೇನು ಮಾಡಲ್ಲ. ಆ ಕಡೆಯಿಂದ ಏನೂ ಬಂದಿಲ್ಲ ಅಂದರೆ ಇದನ್ನು ನಾನು ಕೋರ್ಟ್ ತನಕ ತೊಗೊಂಡೋಗ್ತೀನಿ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನು ಹಾಕ್ತೀನಿ. ಮತ್ತು ನಾನು ಇದುವರೆಗೂ 144 ಸೆಕ್ಷನ್ ಹಾಕಿರುವಂಥದ್ದು, ಪೆಂಡಲ್ ಹಾಕಿರುವಂಥದ್ದು, ಜನ ಸೇರಿರುವಂಥದ್ದು, ಇದನ್ನೆಲ್ಲನೂ ಎವಿಡೆನ್ಸ್ ಕಲೆ ಹಾಕಿದ್ದು ಇಟ್ಕೊಂಡಿದ್ದೀನಿ. ನಾಳೆ ದಿನ ಕೋರ್ಟ್ಗೆ ಹೋದರೆ ಏಂತಕ್ಕೆ ಇದು ಸಂಘ ಅಸೋಸಿಯೇಷನ್ ಇಲೀಗಲ್ ಆ್ಯಕ್ಟಿವಿಟೀಸ್ ಅಂತ ನೀವು ಹೇಗೆ ಹೇಳ್ತೀರಾ, ಇನ್ವೆಸ್ಟಿಗೇಷನ್ ಏನು ತೊಂದರೆ ಆಗಿದೆ ಅಂತ ಹೇಳಿದಾಗ ಇದನ್ನೆಲ್ಲ ನಾನು ಪ್ರೊಡ್ಯೂಸ್ ಮಾಡ್ತೀನಿ. ಕರ್ನಾಟಕಾದ್ಯಂತ ಇದು ಕ್ಯಾನ್ಸಲ್ ಆಗಲೇಬೇಕಾಗತ್ತೆ ಮೇಡಮ್. ಇಂಥವ್ರನ್ನ ನಾವು ನೋಡಿ, ಇದು ಟೆಂಪ್ರವರಿ ಅಂತಲೂ ಕೂಡ ಕೇಳಿದ್ದೀನಿ ನಾನು, ಕಂಪ್ಲೀಟ್ ಅಲ್ಲ. ಕೋರ್ಟ್ ಅಕಸ್ಮಾತ್ ನಿರಪರಾಧಿ ಅಂತ ನಾಳೆ ದಿನ ಬಿಟ್ಬಿಟ್ರೆ ಸೊ ಏನು ಮೆಸೇಜ್ ಆಗುತ್ತೆ, ನಾನು ಅದು ಮಾಡೋಕ್ಕಾಗಲ್ಲ. ಅದಕ್ಕೆ ಸೂಕ್ಷ್ಮವಾಗಿ ಟೆಂಪ್ರವರಿ ಆ ಜಡ್ಜ್ಮೆಂಟ್ ಆಗೋವರೆಗೂ ಯಾರೂ ಕೂಡ ಅಸೋಸಿಯೇಷನ್ ಅಧ್ಯಕ್ಷನೂ ಇಲ್ಲ, ಅಸೋಸಿಯೇಷನ್ ಟ್ರೆಷರಿನೂ ಇಲ್ಲ, ಅಸೋಸಿಯೇಷನ್ ಸೆಕ್ರೆಟರಿನೂ ಇಲ್ಲ, ಅವ್ನ ಫ್ಯಾನ್ ಫಾಲೋವರ್ಸ್ ಮೊದಲು ಸೋಷಿಯಲ್ ಮೀಡಿಯಾದಲ್ಲಿ ತೆಗಿಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಫೈಟ್ ಆಗ್ತಿದ್ದಾವೆ. ಅವ್ನು ಯಾರೋ ಒಬ್ಬನಿಗೆ ಅವ್ರ ಅಪ್ಪಂಗೆ ಬೈದ್ರೆ ಅವ್ರು ಇನ್ಯಾರೋ ಏನೋ ಒಬ್ಬನಿಗೆ ಬೈತಾನೆ, ನಿಮ್ಮನ್ನೂ ಬಿಟ್ಟಿಲ್ಲ ನಮ್ಮನ್ನೂ ಬಿಟ್ಟಿಲ್ಲ. ಅದನ್ನು ನಾವು ಇಗ್ನೋರ್ ಮಾಡಬೇಕು. ನಾವೇನು ಅವ್ರ ಥರ ರಿಯಾಕ್ಟ್ ಮಾಡೋಂಥ ನೆಸಿಟಿ ಇಲ್ಲ, ಅದನ್ನು ಇಗ್ನೋರ್ ಮಾಡಬೇಕು. ಬೈಕೊಳ್ಳೋನೆಲ್ಲ ಕುಂತ್ಕೊಂಡು ಅವನೆಲ್ಲ ಹಿತ್ಲಲ್ಲಿ ಕುಂತ್ಕೊಂಡು ಬೈದಿರ್ತಾನೆ, ಮುಂದೆ ಬರೋಲ್ಲ ಅವನು. ಅವನು ಹಿತ್ಲಿಂದ ಕರ್ಕೊಂಬಂದಿರೋ ಕೆಲಸ ಈ ಅಪ್ಪ ಮಾಡಿದ, ನಾವಂಥ ಕೆಲಸ ಮಾಡೋದೇನು ಬೇಕಾಗಿಲ್ಲ. ಸೊ ಆದಷ್ಟು ಇವರು ಅಂದರೆ ಆ ಪರ ವಹಿಸ್ಕೊತಿದಾರಲ್ಲ, ಕ್ರೈಮ್ ಪರ ವಹಿಸ್ಕೊತಿದಾರಲ್ಲ, ಅದು ಸಮಾಜಕ್ಕೆ ಯಾವತ್ತೂ ಕೂಡ ಕಳಂಕ ಮತ್ತು ಅದು ಯಾವತ್ತೂ ಡೇಂಜರೇ. ನಾಳೆ ಮುಂದಿನ ಜನ್ರೇಷನ್ನು ಯಾರು ಮುಂದೆ ಮಕ್ಕಳುಗಳು ಓದ್ತಾ ಇದ್ದಾರೋ, ಫಸ್ಟ್ ಬೆಂಚಲ್ಲಿ ಕೂತ್ಕೊಂಡು ಓದ್ತಾ ಇದ್ದಾರೋ, ಇದು ನಾನು ಫಸ್ಟ್ ಬೆಂಚಲ್ಲಿ ಕೂತ್ಕೊಂಡು ಯಾಕಪ್ಪ ಓದಬೇಕು, ಲಾಸ್ಟ್ ಬೆಂಚಲ್ಲಿ ಆರಾಮಾಗಿ ಓಡಾಡ್ಕೊಂಡಿದ್ರು ನಾನು ಫೇಮಸ್ ಆಗ್ಬೋದಲ್ಲ ಅನ್ನೋ ಮೆಸೇಜ್ ಹೊಂಟೋಗ್ಬಿಡುತ್ತೆ. ಸೊ ಓದಕ್ಕೆ ಬೆಲೆ ಬೇಕು ಅಂದರೆ ಇಂಥನ್ನೆಲ್ಲ ಫಸ್ಟು ತೆಗಿಬೇಕು. ನನಗೆ ಖುಷಿ ಆಗ್ತಿರೋದೇನು ಅಂದರೆ, ಮಂಡ್ಯದಲ್ಲಿ ಅಟ್ಲೀಸ್ಟು 4 ಜನ ಎದ್ದು ವಿರೋಧ ಮಾಡ್ತಿದಾರಲ್ಲ, ನನಗೆ ಅದು ಸಂತೋಷ ಆಗ್ತಿದೆ ಮೇಡಮ್. ಸೊ ಹಾಗಾಗಿ ಮತ್ತು ನಾನು ಈ ಸಂಘಟನೆಯನ್ನು ಕ್ಯಾನ್ಸಲ್ ಮಾಡಬೇಕಂತ ಲೆಟ್ರ್ ಕೊಟ್ಟಿದಾಗಲೇ ಇಮ್ಮಿಡಿಯೇಟಾಗಿ ನನಗೆ ದೊಡ್ಡ ದೊಡ್ಡ ಪೊಲೀಸ್ ಆಫೀಸರ್ಸ್ಗಳು, IAS ಆಫೀಸರ್ಸ್ಗಳು ನನಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ತುಂಬ ಚೆನ್ನಾಗಿ ಇನಿಷಿಯೇಟ್ ಮಾಡಿದ್ದೆ, ವಂಡರ್ಫುಲ್ ಕೆಲಸ ಇದು, ಯಾರೂ ಯೋಚನೆ ಮಾಡಿರಲಿಲ್ಲ. This is a first thing well prima facie. ಇದನ್ನು ತೆಗೆದ್ರೇ ಇವನ ಅಭಿಮಾನಿಗಳು ಯಾರು ಏನು ಅಂತ ಗೊತ್ತಾಗಲ್ಲ, ಅಭಿಮಾನಿ ಅಂತ ಹೇಳೋಕ್ಕೂ ಆಗಲ್ಲ, ಅವನ ಹೆಸರು ಹೇಳ್ಬಿಟ್ಟು ಹೇಳ್ಬೇಕಾಗತ್ತೆ. ಯಾರೋ ಒಬ್ಬ ಹುಡುಗ ಬಂದ, ನೋಡೋ ಅವ್ನು ರಾಕೇಶ್ ಬಂದ, ಇವನು ಅಭಿಮಾನಿ ಅಲ್ಲ, darshan ಅಭಿಮಾನಿ ಅಲ್ಲ, ಯಾರೋ ರಾಕೇಶ್ ಅನ್ನೋ ಹುಡುಗ ಬಂದ, ಯಾರೋ ಪ್ರಶಾಂತ್ ಅನ್ನೋ ಹುಡುಗ ಬಂದ, ಆ ರೀತಿ ಅವನ್ನ ರೆಕಗ್ನೈಸ್ ಮಾಡಬೇಕು ಹೊರತು ಇವು ಆತನ ನಾವೇ ಇವನ ಅಭಿಮಾನಿ ಅಂತ ಮಾಡಬಾರ್ದು ಅನ್ನೋದು ನನ್ನ ಹೋರಾಟ.
ಸರ್, ಈಗ darshan ಅವರ ಕೇಸ್ ಏನಾಗ್ಬೋದು ಅಂತ ತಮ್ಮ ವರ್ಷನಲ್ಲಿ ಹೇಳೋದಾದ್ರೆ?
ಮೇಡಮ್ ಇದು ಓಕೆ, ನಾನು 18 ವರ್ಷದಿಂದ ಹಲವಾರು ಮರ್ಡರ್ ಕೇಸ್ಗಳು ಟ್ರಯಲ್ ಮಾಡಿದ್ದೀನಿ ಮೇಡಮ್. ಸರ್ಕಮ್ಸ್ಟೆನ್ಸಲ್ ಎವಿಡೆನ್ಸ್ ಅಂತ ಬರ್ತವೆ. ಅಂದರೆ ಈ ಸರ್ಕಮ್ಸ್ಟೆನ್ಸ್ ನಡೆದಿರುವಂಥದ್ರಲ್ಲಿ ಪ್ರಕರಣದಲ್ಲಿ ಕಾಸ್ ಆಫ್ ಡೆತ್ತು ಮತ್ತು ಸ್ಪಾಟಲ್ಲಿ ಇದೆಲ್ಲ ನೋಡಿದಾಗ ಯಾವ ರೀತಿ ಪೊಲೀಸರು ತನಿಖೆ ಮಾಡಿದ್ದಾರೆ, ಸರ್ಕಮ್ಸ್ಟೆನ್ಸ್ ಅಂದರೆ ಆ ಸೂಕ್ಷ್ಮತೆಯೇ ಬೇಕು. ಟೆಕ್ನಾಲಜಿಲಿ ಏನು ಯೂಸ್ ಮಾಡಿದ್ದಾರೆ, darshan ಅಲ್ಲಿದ್ದ ಅನ್ನೋದಕ್ಕೆ ಏನು ಮಾಡಿದ್ದಾರೆ, ಮತ್ತು ಅವನೇ ಹೊಡೆದ ಅನ್ನೋದಕ್ಕೆ ಇಲ್ಲ ಯಾರೂ ಐ ವಿಟ್ನೆಸ್ ಇಲ್ಲ. ದರ್ಶನ್ನೇ ಹೊಡೆದ, ಇವನೇ ಹೊಡೆದ ಅನ್ನೋದು ಐ ವಿಟ್ನೆಸ್ ಯಾರೂ ಇಲ್ಲ. ನಾನು ನೋಡಿದೆ ಇವನೇ ಶೂಟ್ ಮಾಡ್ದ, ನೀವು ನೋಡ್ಬೋದು ಗೋವರ್ಧನ್ ಕೇಸಲ್ಲಿ ಅವರೇ ಶೂಟ್ ಮಾಡಿದ್ರು ಅನ್ನೋ ಒಂದು ಫಿಲ್ಮ್ ಆ್ಯಕ್ಟರ್ಸ್ ನೆಕ್ಸ್ಟ್ ಅದೇ ಅಲ್ವಾ, ಹಳೆ ಕೇಸು ಗೋವರ್ಧನ್ ಅವರ ಕೇಸು. ಸೊ ಆ ರೀತಿ ಯಾವುದು ಐ ವಿಟ್ನೆಸ್ ಇಲ್ಲ, ಬರೀ ಸರ್ಕಮ್ಸ್ಟೆನ್ಸಲ್ಲಿ ಹೋಗುತ್ತೆ. ಇದು ಪೊಲೀಸರ ಒಂದು ಟೆಕ್ನಾಲಜಿ ಮತ್ತು ಅವರ ಬುದ್ಧಿವಂತಿಕೆಯನ್ನು ತೋರಿಸ್ಬೇಕು. ಸರ್ಕಮ್ಸ್ಟೆನ್ಸ್ ಎವಿಡೆನ್ಸಲ್ಲಿ ಹೇಗೆ ನಡೆಯುತ್ತೆ ಅಂದರೆ, ಆ ಸಮಯಕ್ಕೆ ಅವ್ನು ಪಾಸ್ ಆಗಿದೆ ಅಂತದ್ದು CCTVನ ನಾವು ನೋಡ್ತಾ ಇದ್ದೀವಿ, ಕ್ಯಾಪ್ಚರ್ ಮಾಡಿದ್ರೆ ನೋಡ್ತಿದ್ದೀವಿ. ಅದರೊಳಗಡೆ ಅವ್ರಿಲ್ಲ ಅಂತ ವಾದ ಮಾಡ್ರೆ ಏನು ಮಾಡ್ತೀರಿ?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.